ಇಲ್ಲ ಎಲ್ಲಾನು ಮುಗೀತು. ನನ್ನನ್ನ ಉಳಿಸ್ಬೇಕು ಅಂತ ಇಲ್ಲಿವರೆಗೂ ಬಂದ್ರಲ್ವಾ, ಅದಕ್ಕೆ ತುಂಬಾನೇ thanks. ನನಗ್ ಒಂಟಿಯಾಗಿ ನರ್ಕದಲ್ಲಿ ಬದುಕೋದಕ್ಕಾಗೋದಿಲ್ಲ. ನನ್ನ ಬಿಟ್ಬಿಡಿ.
ನೀನ್ ಮದುವೆ ಮಾಡ್ಕೊ ನಿಶಿ, ನಾನ್ ನಿನ್ ಮದುವೆ ಮಾಡಿಸ್ತೇನೆ. ನನ್ನ ಮಗ ವಿಕ್ಕಿ ಇದಾನಲ್ಲ, ನೀನ್ ಅವನನ್ನೇ ಮದುವೆ ಮಾಡ್ಕೋ.
ಏಯ್ ಏಯ್ ಲೂಸು, ಅವಳು ಇಷ್ಟೆಲ್ಲ ನಾಟಕ ಮಾಡಿರೋದು ಕಣೋ, ಅದು ಗೊತ್ತಾ ನಿನಗೆ?
ಹ್ಞೂ, ಅವಳ್ಯಾಕೆ ನಾಟಕ ಮಾಡಬೇಕು? ಅವಳು ನೋಡಿದ್ರೆ ನಾಟಕ ಮಾಡೋಳ್ ಥರ ಏನು ಕಾಣಲ್ಲ.
ಆ ಬಾ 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 ಬಾ, ಆಗ್ಲೇ ವಹಿಸ್ಕೊಂಡು ಬರ್ತಾ ಇದ್ದಾನೆ ಕಳ್ಳನ ಮಗ. ನಿನ್ನ
ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ?
ಹಲೋ, ನಿನಗ್ ತಾಳಿ ಕಟ್ಟಕ್ಕೂ ಮುಂಚೆ ಈ ಗೂಬೆ ನನ್ ಮಗ ನನ್ ಮಗ ಆಗಿದ್ದವನು, ಗೊತ್ತಾಯ್ತಾ?
ಇರಬಹುದು, ಇಲ್ಲ ಅಂತ ಯಾರು ಹೇಳಿದ್ರು? ಆದ್ರೆ ಇನ್ಮೇಲಿಂದ ಇವರು ನನ್ನ ಹಸ್ಬೆಂಡ್. ಇನ್ ಮುಂದೆ ವಿಕ್ಕಿಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊಳ್ಳಿ.
ಅಧೀರ,
ಒಂದು ವಿಷಯ ಜ್ಞಾಪಕ ಇಟ್ಕೋ, ನಿನ್ನ ಕಿವಿಯಿಂದ ಯಾವುದೇ ಕಾರಣಕ್ಕೂ ಆ ಓಲೆನ ತೆಗೆಯೋ ಹಾಗಿಲ್ಲ.
ಅಧೀರ, ಯಾರೋ ಬರ್ತಾ ಇದ್ದಾರೆ ಅನ್ಸುತ್ತೆ.
ನಿಶಿ, ನಾನು ಮಾತಾಡ್ತಾನೆ ಇದ್ದೀನಿ, ನೀನ್ ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲ, ನಿನ್ ಸೆನ್ಸ್ ಕಳ್ಕೊಂಡಿದ್ಯಾ ಏನು?
ನೋಡು, ನಿನ್ನನ್ನು ಶ್ರಾವಣಿ ಅಂತ ಕರೀತಿದ್ರು ಅಕ್ಕ ಅನ್ನೋ ಮರ್ಯಾದೆ ಹಾಗೇ ಇದೆ, ಅದನ್ನ ಹಾಳು ಮಾಡ್ಕೋಬೇಡ. ನೀನ್ ಲೆಕ್ಚರಿಂಗ್ ನನಗೆ ಬೇಡ, ಸುಮ್ಮನೆ ಹೋಗು.
ಇದರಿಂದ ಯಾರಿದ್ದಾರೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಪ್ಲೀಸ್ ಅರ್ಥ ಮಾಡ್ಕೋ.
ಯಾರೇ ಇದ್ದಾರೆ ಹೇಳು, ಯಾರಿದ್ದಾರೆ? ನಿನ್ನೆ ಕೇಳ್ತಿರೋದು ಹೇಳು, ಯಾರೇ ಇದ್ದಾರೆ?
ಮದ್ವೆ ಆಕಸ್ಮಿಕವಾಗಿ ನಡೆದಿದ್ದಲ್ಲ, ಪ್ಲಾನ್ ಮಾಡಿ ಮಾಡಿಸಿರೋದು. ಆ ಪ್ಲಾನ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಇವರೇ.
ಅಕ್ಕ, ನಾವು ಫೋನ್ ಮಾಡ್ತಾ ಇದ್ದಿದ್ದು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಕ್ಕೆ ಅಕ್ಕ.
ಏನದು ಬಿಂದು?
ನಿಶಿ ಇಷ್ಟು ದಿನ ರಾಯಲ್ ಆಗಿ ಬದುಕ್ತಿದ್ದಿದ್ದಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಅದು ಸಂಯುಕ್ತ.
ಸಂಯುಕ್ತ ಬ್ಯಾಂಕ್ ಅಕೌಂಟಿಂದ ನಿಶಿ ಬ್ಯಾಂಕ್ ಅಕೌಂಟ್ಗೆ ಲಕ್ಷ ಲಕ್ಷ ಗಟ್ಟಲೆ ಹಣ ಬಂದಿದೆ ಅದಕ್ಕೆ. ಅದಕ್ಕೆ ಅವಳು ಅಷ್ಟೊಂದು ಧೈರ್ಯವಾಗಿ ಓಡಾಡ್ತಿದ್ದಿದ್ದು.
ಹೌದಕ್ಕ, ಇವಾಗ ನಾವು ವಿಷಯನ ಎಲ್ಲರ ಮುಂದೆ ಹೇಳಬೇಕು. ಅವಳು ಯಾಕೆ ಇವಳಿಗೆ ದುಡ್ಡು ಕೊಡ್ತಾ ಇದ್ಲು, ಇವಳು ಯಾಕೆ ಆ ದುಡ್ಡನ್ನು ತಗೊಳ್ತಾ ಇದ್ಲು, ಅವರಿಬ್ಬರು ಮಧ್ಯ ಏನು ಸಂಬಂಧ ಇದೆ, ಇವರಿಬ್ಬರು ಸೇರ್ಕೊಂಡು ಏನೇನೆಲ್ಲ ಮಾಡಿದ್ರು ಅದನ್ನ ಕೇಳೋಣ. ಅಷ್ಟಲ್ಲದೆ ಇದನ್ನ ಎಲ್ಲರಿಗೂ ಹೇಳೋಣ.
Avanu Mathe Shravani Avanu Mathe Shravani.